Hi friends, welcome back to my channel. So ಇವತ್ತಿನ ದಿನ ಸಂಡೇ. ಸಂಡೇ ಅಂದರೆ ನಾನು ಫ್ರೀ ಇರ್ತೀನಿ. ಸೊ ರುಚಿ ರುಚಿಯಾದ ಅಡುಗೆ ಜೊತೆ ಶಾಪಿಂಗ್ ಕೂಡ ಹೋಗಿದ್ದೆ. ಬನ್ನಿ ಕಂಪ್ಲೀಟಾಗಿ ನೋಡೋಣ. ಇಲ್ಲಿ ನಾನು ಗುಂಡಿಗೆಕಾಯಿ ಅಂತಾರೆ, ಹಾಗೆ ಇದಕ್ಕೆ ಗಿಜಾರ್ಡ್ ಅಂತಾರೆ, ಹಾಗೆ ಇದು ಲೆಗ್ ಪೀಸು. ಸೊ ಲೆಗ್ ಪೀಸನ್ನು ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೆ. ಇದನ್ನು ಸ್ವಲ್ಪ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಹೆಸರು ತುಂಬಾ ಇದ್ದಾವೆ. ಗುಂಡಿಗೆಕಾಯಿ ಅಂತಾರೆ, ಕಂಕರ್ದನ ಅಂತಾರೆ, ಕಲ್ಗರ್ಕ ಅಂತಾರೆ. ಸೊ ಇನ್ನೊಂದು ಇಂಗ್ಲೀಷಿಂದ ಗೀಝಾರ್ಡ್ ಅಂತಾರೆ. ಸೊ ಇವಾಗ ಇದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ನೀರೆಲ್ಲ ಚೆನ್ನಾಗಿ ಬಸಿದ ಮೇಲೆ ಎಣ್ಣೆ, ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒಂದು 10 ನಿಮಿಷ ಆ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡೆ. ಆಮೇಲೆ ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಚಿಕನ್ ಮಸಾಲ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ ಹಾಕಿದ್ದೀನಿ. ಸಿಂಪಲ್ಲಾಗಿ ಇದು ಒಂದು ಡ್ರೈ ಥರ ಮಾಡ್ಕೊತಾ ಇದ್ದೀನಿ. ಗ್ರೇವಿ ಗ್ರೇವಿ ಅಂದರೆ ಚೆನ್ನಾಗಿರಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಲ್ಲ. ಫುಲ್ಲು ಡ್ರೈ ಆಗಿರಬೇಕಿದು. ಸೊ ತುಂಬಾ ಟೇಸ್ಟ್ ಇರುತ್ತೆ. ಸೊ ಇದನ್ನು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸಲಿಕ್ಕೆ ಇಡ್ತೀನಿ. ಒಂದು ಸ್ವಲ್ಪ ಇದರಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಒಂದು ಚೂರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ. ಇವಾಗ ಈ ಲೆಗ್ ಪೀಸನ್ನು ನಾನು ಕಬಾಬ್ ಮಾಡೋಣ ಅಂತ ಹೇಳಿ ಕಾರ್ನ್ಫ್ಲವರ್, ರೆಡ್ ಚಿಲ್ಲಿ ಪೌಡರ್, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕಸ್ತೂರಿ ಮೇಥಿ ಇದ್ದಿಲ್ಲ, ಸೊ ಹಾಗಾಗಿ ಅದು ಸ್ಕಿಪ್ ಮಾಡಿದೆ. ಸೊ ಕಸ್ತೂರಿ ಮೇಥಿ ಇದ್ದರೆ ಇನ್ನೂ ಇಷ್ಟ ಆಗುತ್ತೆ ನನಗೆ. ಇವಾಗ ಇದನ್ನೆಲ್ಲ ಹಾಕಿ ಅದರಲ್ಲಿ ಒಂದು 4 ಗಿಝರ್ಡ್ ಕೂಡ ಹಾಕಿ ಕಲಸಿಟ್ಟೆ. ಇದನ್ನು 1 ಅವರ್ ಇಲ್ಲ ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಬಿಡ್ತೀನಿ. ಇವಾಗ ಒಂದು ತಟ್ಟೆ ಮುಚ್ಚಿ ಅದಕ್ಕೆ ರೆಸ್ಟ್ ಮಾಡೋಣ. ಸೊ ಆಮೇಲೆ ನನ್ನ ಕೆಲಸಗಳು ಮತ್ತೆ ಸ್ಟಾರ್ಟ್ ಆಯಿತು. ನಾನು ಕಬಾಬಿಗೆ ಲೆಗ್ ಪೀಸ್ ಕಬಾಬ್ ಮಾಡ್ತಾಯಿದ್ದೀನಿ, ಗುಂಡಿಗೆಕಾಯಿ ಗಿಝಾರ್ಡ್ ಡ್ರೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಬೇಳೆ ಹಾಕಿ ಸಾರು ಮಾಡ್ತಾಯಿದ್ದೀನಿ. ಸೊ ಸಖತ್ತಾಗಿರುತ್ತೆ ಅದಕ್ಕೆ ಕಾಂಬಿನೇಷನು. ಮತ್ತು ಚಿಕನ್ ಸಾರು ಅದು ಇದು ಮಾಡಿಬಿಟ್ರೆ ಹೆವಿ ಆಗಿಬಿಡುತ್ತೆ ಅಂತೇಳಿ ಈ ಥರ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಪಾಯಸ ಇತ್ತು, ನನ್ನ ಮಗಳಿಗೆ ಬಿಸಿ ಬಿಸಿ ಕೊಡಮ್ಮ ಅಂತ ಹೇಳಿದ್ಲು. ಸರಿ ಆಯಿತು ಅಂತೇಳಿ ಬಿಸಿ ಮಾಡಿ ಅವಳಿಗೆ ಕೊಟ್ಟೆ. ಹಾಗೆ ಬೇಳೆ ಸಾರಿಗೆ ಎಲ್ಲ ರೆಡಿ ಮಾಡಿಕೊಂಡೆ. ಬೇಳೆಯನ್ನು ತೊಳ್ಕೊಂಡು ಇದಕ್ಕೆ 4 ಟೊಮೊಟೊ ಹಣ್ಣು, ಸೊ ಟೊಮೊಟೊ ಹಣ್ಣು ಹಾಕಿದಷ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಳು, ಹಾಗೆ ಹಸಿ ಮೆಣಸಿನಕಾಯಿ ಇಷ್ಟನ್ನು ಹಾಕಿ, ಇದು ನನ್ನ ಫ್ರೆಂಡ್ ಕೊಟ್ಟಿರೋ ಸಾಂಬಾರು ಪೌಡರು, ಸಖತ್ತಾಗಿರುತ್ತೆ ಈ ಸಾಂಬಾರು ಪೌಡರು. ಇದಕ್ಕೆ ಅವರು ಮಸ್ಕ ಅಂತ ಹೇಳ್ತಾರೆ. ಸೊ ಈ ಮಸ್ಕ ಅವ್ರ ಮನೆಯಲ್ಲೇ ಊಟ ಮಾಡಿ ನನಗೆ ಸಖತ್ ಇಷ್ಟ ಆಗಿದ್ದು. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡೆ. ಸೊ ಅದಕ್ಕೆ ಸಾಂಬಾರು ಪುಡಿ ತುಂಬ ಇಷ್ಟಪಡ್ತಾರೆ ಅಂತ ಹೇಳಿ ಅವರೇ ಮೊನ್ನೆ ಹೋದಾಗ ಕೊಟ್ಟಿದ್ದರು. ಸೊ ಅದನ್ನು ಹಾಕಿ ಇವತ್ತು ಮಸ್ಕ ಮಾಡ್ತಾಯಿದ್ದೀನಿ.
ಸೊ ಇವಾಗ ನೀರು ಹಾಕಿಬಿಟ್ಟು ಒಂದು 4ರಿಂದ 5 ವಿಷಲ್ ಕೂಗ್ಸೋಣ. ಅಲ್ಲಿ ತನಕ ನಮ್ಮದು ಈ ಡ್ರೈ ಹೇಗಾಗಿದೆ ಅಂತ ನೋಡೋಣ. ನೋಡಿ, ಡ್ರೈಗೆ ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಬೇಯ್ತಾ ಇದೆ. ಇನ್ನು ಸ್ವಲ್ಪ ಬೇಯಿಸಲಿಕ್ಕೆ ಇಡ್ತೀನಿ. ಆಗ ವಿಷಲ್ ಎಲ್ಲ ಆಯಿತು. ಈ ಬೇಳೆ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ. ಟೊಮೊಟೊ ಸ್ವಲ್ಪ ಹಾಗಾಗಿ ಇರಲಿ ಅಂತ ಹೇಳಿ ಜಾಸ್ತಿ ಮ್ಯಾಶ್ ಮಾಡಿಲ್ಲ ನಾನು. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು, ಜೀರಿಗೆ, ಕರಿಬೇವು, ಈರುಳ್ಳಿ. ಒಂದು ಅರ್ಧ ಈರುಳ್ಳಿಯನ್ನು ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಒಂದು ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಬೇಯೋ ತನಕ ಒಗ್ಗರಣೆಯಲ್ಲಿ ಈರುಳ್ಳಿಯನ್ನು ಬೇಯಿಸ್ಕೊಳ್ಳೋಣ. ನೆಕ್ಸ್ಟ್ ಒಗ್ಗರಣೆ ರೆಡಿ ಆಯಿತು. ಇವಾಗ ಬೇಳೆ ಹಾಕ್ಕೊಂಡು ಇದು ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳೋಣ. ಗಟ್ಟಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ತೆಳುವಾಗಿದ್ದರೆ ಬಿಸಿ ಬಿಸಿ ಅನ್ನೋಕ್ಕೆ ಸಖತ್ತಾಗಿರುತ್ತೆ. ಅಲ್ಲಿ ತನಕ ನಮ್ಮದು ಈ ಗಿಝಾರ್ಡ್ ಡ್ರೈ ರೆಡಿ ಆಯಿತು. ಆಹಾ, ಎಷ್ಟು ಘಮ ಬರ್ತಾಯಿತ್ತು ಗೊತ್ತಾ. ಇದಕ್ಕೆ ಜಾಸ್ತಿ ನಾನು ಐಟಮ್ ಹಾಕಿಲ್ಲ ಅಂದರೂ ಸೊ ಉಪ್ಪು, ಖಾರ, ಧನಿಯಾ, ಗರಂ ಮಸಾಲ, ಚಿಕನ್ ಮಸಾಲದಲ್ಲಿ ಸಖತ್ ಬಂದಿದೆ ಟೇಸ್ಟು. ಹಾಗೆ ಇದು 1 ಅವರ್ ಆಯಿತು, ನನ್ನ ಕೆಲಸ ಆಗೋ ತನಕ 1 ಅವರ್ ಆಯಿತು. ಅಲ್ಲಿ ತನಕ ಚೆನ್ನಾಗಿ ಮ್ಯಾರಿನೇಟ್ ಆಯಿತು. ಇವಾಗ ಬಿಸಿ ಬಿಸಿ ಎಣ್ಣೆಯಲ್ಲಿ ಈ ಲೆಗ್ ಪೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನನಗೂ ನನ್ನ ಮಗಳಿಗೂ ಸಖತ್ತು ಹೊಟ್ಟೆ ಹಸಿಬಿಟ್ಟಿತ್ತು. ಹಾಗಾಗಿ ನಮ್ಮ 3 ಜನಕ್ಕೆ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾನೆ ತಿನ್ನಬೇಕು ಅನಿಸುತ್ತೆ. ಕೆಲವೊಂದು ಟೈಮ್ ಈ ಥರ ಲೆಗ್ ಪೀಸು ಎಲ್ಲ ತಂದು ಕಬಾಬ್ ಮಾಡಿದ್ರೆ, ಮಿಕ್ಸ್ ಕಬಾಬ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಈ ಥರ ಲೆಗ್ ಪೀಸ್ ತಂದು ಕಬಾಬ್ ಮಾಡಿದ್ರೂ ಸಖತ್ತಾಗಿರುತ್ತೆ. ನಮ್ಮ ಮಗಳಿಗೆ ಕಬಾಬ್ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಅನ್ನ ಕೂಡ ಆಗಿದೆ. ಬಿಸಿ ಬಿಸಿ ಸಾರು, ಬಿಸಿ ಬಿಸಿ ಅನ್ನದ ಜೊತೆಗೆ ಕಬಾಬು ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಇನ್ನೂ ಒಂದು ತುತ್ತು ಹೆಚ್ಚಿಗೆ ತಿಂತೀವಿ. ಬಿಸಿ ಬಿಸಿ ಅನ್ನಕ್ಕೆ ಕಬಾಬ್ ಇಟ್ಕೋತಾ ಇದ್ದೀನಿ. ಹಾಗೆ ಗಿಝರ್ಡ್ ಡ್ರೈ ನೈಟ್ ತಿಂದರೆ ಆಯಿತು, ಹೆವಿ ಆಗಿಬಿಡುತ್ತೆ ಅಂತ ಹೇಳಿ ಹಾಗೆ ಇಟ್ಟೆ. ಒಂದು ಸ್ವಲ್ಪ ಟೇಸ್ಟ್ ಮಾಡಿದ್ದೆ, ಸಖತ್ತಾಗಿತ್ತು. ಇವಾಗ ನನಗೆ ಈ ಥರ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾರು ಊಟ ಮಾಡೋದಂದ್ರೇ ಸಖತ್ತಿಷ್ಟ. ಸೊ ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಸಾರು ಕೂಡ ಸಖತ್ತಾಗಿತ್ತು, ಮಸ್ಕ. ಸೊ ಕಬಾಬ್ ಜೊತೆಗೆ ಆ ಮಸ್ಕ, ಬಿಸಿ ಬಿಸಿ ಅನ್ನ ಸೂಪರಾಗಿತ್ತು. ಹಾಗೆ ಸಂಡೇ ಇವತ್ತು ರೆಸ್ಟ್ ಮಾಡೋಣ, ರೆಸ್ಟ್ ಎಂತ ಇಲ್ಲ, ಸೊ ಇವ್ರ ಜೊತೆಗೆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳಿ ರೀಲ್ಸ್ ಮಾಡ್ತಾ ಮಾಡ್ತಾ ಸೊ ನನಗೆ ತುತ್ತ ತುದಿಯಲ್ಲಿ ಜಾಗ ಕೊಟ್ಟಿದ್ದರು ಆ ಫರ್ನಿಚರಲ್ಲಿ. ಅಲ್ಲಿ ತನಕ ಸುಮ್ಮನೆ ಕೂತಿದ್ದೆ, ಲಾಸ್ಟ್ ಆಗೇ ಇಲ್ಲ. ಸೊ ದಬ್ ಅಂತ ಕೆಳಗಡೆ ಬಿದ್ದುಬಿಟ್ಟೆ.
ನನಗಂತೂ ಸಖತ್ ನಗು. ನಾನು ತೆಳ್ಳಗಿದ್ದೀನಿ ಅಂತ ಹೇಳಿ ಒಂದು ಸ್ವಲ್ಪ ಜಾಗ ಬಿಟ್ಟರು. ಆ ಜಾಗದಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾ ಕೆಳಗಡೆನೇ ಬಿದ್ದುಬಿಟ್ಟೆ. ಹಾಗೆ ನನ್ನ ಮಗಳು ಒಂದು ಜೀನ್ಸ್ ಪ್ಯಾಂಟ್ ಬೇಕು ಅಂತ ಹೇಳ್ತಾಯಿದ್ಲು. ಸರಿ ಆಯಿತು ಅಂತ ಹೇಳಿ ಹರಿಹರದಲ್ಲಿ ನಮ್ಮೂರಿನಲ್ಲೇ ನೋಡಿದ್ವಿ. ಅವಳಿಗೆ ಇಷ್ಟ ಆಗೋ ಥರ ಎಲ್ಲೂ ಸಿಕ್ಕಿಲ್ಲ. ಹಾಗೆ ದಾವಣಗೆರೆಗೆ ಬಂದ್ವಿ. ನಾನು ಬರಲ್ಲ ಕಣೆ, ನನಗೆ ಡೈಲಿ ಜರ್ನಿ ಆಗುತ್ತೆ ಅಂತ ಅಂದೆ. ಮತ್ತು ಒಬ್ಳಿಗೇನು ಕಳಿಸೋದು, ಬಂದರೆ ಆಯಿತು ಅಂತ ಹೇಳಿ ಅವಳ ಜೊತೆಗೆ ಬಸ್ ಹತ್ಕೊಂಡು ಬಂದ್ವಿ. ಸೊ ಇಲ್ಲಿ ಝೂಡಿಯೋ ಇದು. ಅಲ್ಲಿ ಟ್ರೆಂಡ್ಸಲ್ಲಿ ನಮಗೆ ಅವಳಿಗೆ ಬೇಕಿರೋ ಪ್ಯಾಂಟ್ ಸಿಕ್ಕಿಲ್ಲ. ಝೂಡಿಯೋಗೆ ಬಂದ್ವಿ. ಝೂಡಿಯೋದಲ್ಲಿ ಸಖತ್ ಕಲೆಕ್ಷನ್ಸ್ ಹಾಕಿರ್ತಾರೆ. ನನಗಂತ್ರೆ ನೋಡಿದ ತಕ್ಷಣ ಎಲ್ಲನೂ ತೊಗೋಬೇಕು ಅನಿಸುತ್ತೆ. ಬಟ್ ನನ್ನ ಮಗಳು ಎಷ್ಟು ನೋಡ್ತಾಳೆ ನೋಡ್ತಾಳೆ ಅಂದರೆ ಅವಳಿಗದು ಕರೆಕ್ಟಾಗಿರಬೇಕು, ಪರ್ಫೆಕ್ಟಾಗಿರಬೇಕು, ಆವಾಗ ಅವಳು ತೊಗೊಳೋದು. ನಂಗೆ ಹಾಗಿಲ್ಲ. ನನಗೆ ಇಷ್ಟ ಆಯಿತು, ಕಲರ್ ಇಷ್ಟ ಆಯಿತು, ನಂಗೆ ಪರ್ಫೆಕ್ಟಾಗಿ ಕುತ್ಕೊಂಡ್ಬಿಡ್ತು ಅಂದರೆ ನಾನು ತೊಗೊಂಬಿಡ್ತೀನಿ. ನನಗೆ ಆಲ್ಮೋಸ್ಟ್ ಬೇಗ ಇಷ್ಟ ಆಗಿಬಿಡುತ್ತೆ. ಸೊ ಝುಡಿಯೋದಲ್ಲಿ ಹೋಗಿ ಮತ್ತೆ ನಾವು ಬಸ್ ಹತ್ಕೊಂಡ್ವಿ. ಸಖತ್ ಟಯರ್ಡ್ ಆಗಿತ್ತು ನನಗೆ. ಮತ್ತು ನಾನು ನಾಳೆ ಜರ್ನಿ ಮಾಡೋಳು ಅಂತ ಹೇಳಿದ್ರು ಮತ್ತು ಅವಳು ಬೇಜಾರಾಗಬಾರ್ದು ಅಂತ ಹೇಳಿ ಹೋಗಿದ್ದೆ. ಸೊ ಇವಾಗ ಬಸ್ಸಿಂದ ಬಂದ್ವಿ ಹರಿಹರಕ್ಕೆ. ಇಲ್ಲಿ ನಮ್ಮ ಫೇಮಸ್ ಪಾನಿಪುರಿ, ಮಸಾಲೆ ಪುರಿ, ಶೇವ್ ಪುರಿ. ಸೊ ಸಖತ್ತಾಗಿರುತ್ತೆ. ಸಂಡೇ ಬೇರೆ ಫುಲ್ಲು ರಶ್ಶು. ಸೊ ಇವರು ನಮಗೆ ಸುಮಾರು ವರ್ಷಗಳಿಂದ ಪರಿಚಯ. ನಾನಂತೂ ಆಲ್ಮೋಸ್ಟ್ ನಾನು ಶೇವ್ ಪುರಿ, ಪಾನಿಪುರಿ ತಿನ್ನಬೇಕು ಅಂತಂದರೆ ಇಲ್ಲೇ ಬಂದು ತಿನ್ನೋದು. ಅಲ್ಲಿ ಶೇವ್ ಪುರಿ, ಪಾನಿಪುರಿ ಮುಗ್ದೋಗ್ಬಿಟ್ಟಿತ್ತು. ಮಸಾಲೆ ಪುರಿ ನಾನು ಅಷ್ಟು ತೊಗೊಳೋದಿಲ್ಲ ಯಾವಾಗಲೂ, ಬಟ್ ಚೆನ್ನಾಗಿತ್ತು. ಸೊ ಇವತ್ತಿನ ಈ ಡೇ ಈ ಥರ ನಾನು ಕಳೆದೆ. ಸೊ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Bye bye, take care.